Hi hello friends, not just spices ಎಲ್ರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಜಿ ಎಸ್ ಬಿಯ ಜನಪ್ರಿಯ ಎರಡು ಖಾದ್ಯವನ್ನು ನಿಮಗೆ ನಾನು ಮಾಡಿ ತೋರಿಸ್ತಾ ಇದ್ದೇನೆ. ಮೊದಲನೆಯದು ರಾ ಜಾಕ್ ಫ್ರೂಟ್ ಉಪ್ಪಿನ ಸೊಳೆದು ಪಲ್ಯ ಯಾವ ರೀತಿ ಮಾಡೋದು ನೋಡುವ. ಮೊದಲಿಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಸಾಸಿವೆ ಬೆಳ್ಳುಳ್ಳಿಯ ಒಗ್ಗರಣೆ ಕೊಡುವ. ಉಪ್ಪಿಗೆ ಹಾಕಿಟ್ಟ ಸೊಳೆಯನ್ನು ನೀರಲ್ಲಿ ಒಂದು ಏಳೆಂಟು ಗಂಟೆಗಳ ಕಾಲ ನೆನೆಸಿಟ್ಟು ಅದನ್ನು ಹೆಚ್ಚಿ ಒಣಮೆಣಸಿನ ಹುಡಿಯನ್ನು ಬೆರೆಸಿ ಇಟ್ಟಿದ್ದೇನೆ. ಬೆಳ್ಳುಳ್ಳಿ ಫ್ರೈ ಆದ ನಂತರ ಈಗ ಬೆರೆಸಿಟ್ಟ ಉಪ್ಪಿನ ಸೊಳೆಯನ್ನು ಇದಕ್ಕೆ ಹಾಕಿ ಒಂದು ಕಪ್ನಷ್ಟು ನೀರನ್ನು ಬೆರೆಸಿ ಬೇಯಿಸಿ ರೆಡಿ ಆಗ್ತಾ ಬಂತು ನಮ್ಮದು ಪಲ್ಯ. ಸೂಪರ್ ಟೇಸ್ಟಿ ಪಲ್ಯ ರೆಡಿ. ಇವಾಗ ಇನ್ನೊಂದು ರೆಸಿಪಿ, ನನ್ನ ಫೇವ್ರೇಟ್ ತಿಂಗಳವರೆ ಸಾಂಬಾರು. ತಿಂಗಳವರೆಯನ್ನು ನಾನು ಐದಾರು ಗಂಟೆಗಳ ಕಾಲ ನೆನೆಸಿದ್ದೇನೆ. ಈಗ ಮಸಾಲೆಗೆ ರೆಡಿ ಮಾಡುವ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಿ ಅದರಲ್ಲಿ ಸ್ವಲ್ಪ ಮೆಂತೆ, ಕರಿಮೆಣಸು, ಜೀರಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಹಾಕಿ ಕೂಡ ಇದನ್ನು ಫ್ರೈ ಮಾಡಿ ಒಂದು ಗರಿಯಷ್ಟು ಕರಿಬೇವು ಕೂಡ ಹಾಕ್ಕೊಳ್ಳಿ. ಒಂದೆರಡು ನಿಮಿಷ ಇದನ್ನು ಹುರಿದ ನಂತರ ನಿಮ್ಮ ಖಾರಕ್ಕನುಸಾರವಾಗಿ ಒಣಮೆಣಸು ಹಾಕ್ಕೊಳ್ಳಿ. ಒಂದು ಟೊಮೆಟೊವನ್ನು ನಾನು ಹೆಚ್ಚಿಟ್ಟಿದ್ದೇನೆ. ಈಗ ನೆನೆಸಿಟ್ಟ ಬೀಜಗಳನ್ನು ಹಾಕಿ ಟೊಮೆಟೊವನ್ನು ಕುಕ್ಕರಲ್ಲಿ ಹಾಕಿ ಮೂರ್ನಾಲ್ಕು ಸೀಟಿ ತೆಗೆದು ಬೇಯಿಸ್ತೇನೆ. ಒಳ್ಳೆಯದಾಗಿ ಬೆಂದಿವೆ. ಈಗ ಅರ್ಧ ಕಪ್ನಷ್ಟು ತೊಗರಿಬೇಳೆಯನ್ನು ಬೇಯಿಸಿ ಇದಕ್ಕೆ ಹಾಕುವ. ಇವಾಗ ಕಡೆದಿಟ್ಟ ಮಸಾಲೆ ಕೂಡ ಹಾಕುವ. ಅಗತ್ಯವಿದ್ದಲ್ಲಿ ಒಂದೆರಡು ಕಪ್ನಷ್ಟು ನೀರು ಕೂಡ ನೀವು ಬೆರೆಸಿ ಹದ ಮಾಡಿಕೊಳ್ಬಹುದು. ನೋಡಿ, ಒಂದು ಒಳ್ಳೆ ಕುದಿ ಬರ್ತಾ ಇರುವಾಗ ನಾವೊಂದು ಒಗ್ಗರಣೆಗೆ ಈಗ ರೆಡಿ ಮಾಡುವ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳಿ. ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಸಾಸಿವೆ ಹಾಗೂ ಕರಿಬೇವಿನ ಒಗ್ಗರಣೆ ಕೊಡುವ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಮನೆಯಲ್ಲೂ ಒಮ್ಮೆ ಟ್ರೈ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿ.
ಹೇಗೆ ಆಗಿದೆ ವೇದವ್ಯಾಸ್?
ಚೆನ್ನಾಗಿದೆ.
ಹಾಂ, thank you.